Welcome to Mahalingpur. ನಿಮಗಾಗಿ ತಂದೇನು ನೋಡ್ರಿ Creta. ಇದು Creta ಮಾಡಲ್ ಐತಿ ನೋಡ್ರಿ, 2018 ಐತಿ. ಇದ್ರ ರೇಟ್ ಅನ್ನೋದು ಐತ್ರಲ್ಲ, ವಿಡಿಯೋ ಲಾಸ್ಟಿಗೆ ಹೇಳ್ತೀನಿ ರೀ. ಕ್ಯಾಮ್ರಾಮ್ಯಾನ್ ಸಾಹೇಬ್ರ, ಹಂಗೆ ಮುಂದೆ ಬರ್ರಿ, ಇಂಟೀರಿಯರ್ ತೋರ್ಸ್ರಿ. ನಾಲ್ಕು ಪವರ್ ವಿಂಡೋ ಅದಾವ ರೀ, ಮ್ಯೂಸಿಕ್ ಸಿಸ್ಟಮ್ ಐತಿ. ಇದ್ರೊಳಗೆ ನೀವು ಆರಾಮ್ಸಿ ಕೂತ ಯೂಟ್ಯೂಬ್ ವಿಡಿಯೋ ವಾಚ್ ಮಾಡ್ಕೋಬೋದ. ಹಂಗೆ ಬರ್ರಿ ಸಾಹೇಬ್ರ, ಸೀಟ್ ಕೋಚಿಂಗ್ ಅದು ತೋರಿಸ್ರಿ ಒಳಗಿಂದ ಹೆಂಗದಾವು. ಸ್ವಲ್ಪ ಡಲ್ ಆಗ್ಯಾವ್ರಿ, ಸ್ವಲ್ಪ ಹೊಸಾದ್ ಮಾಡ್ಕೊಂಡ ಬಿಡ್ರಿ ಈ ಗಾಡಿಗೆ. ಈ ಗಾಡಿ ಮಾಡಲ್ 18 ಐತ್ರಿ. ಹಿಂದೂ ಅಲ್ಲಿ AC ಐತ್ರಿ, ಆರಾಮ್ ಹಿಂದೆ ಕೂತಾರೋ AC ಹಚ್ಕೋಬೋದ್ರಿ. ಹಂಗೆ ಬರ್ರಿ ಸಾಹೇಬ್ರ, ಹಿಂದೆ Creta ನೋಡ್ರಿ, Creta CRDI. ಈ ಥರ ಫುಲ್ ಡೀಟೇಲ್ಸ್ ಮತ್ತೊಮ್ಮೆ RC card ಒಂದು ತೋರಿಸ್ತೀನಿ ರೀ. ಆರಾಮ್ ಡಿಕ್ಕಿ ಇದ್ದಾಗ ರೀ ನಿಮ್ಮ ಸಾಮಾನುಗಳು ಫಸ್ಟ್ ಕ್ಲಾಸ್ ಇಟ್ಕೋಬೋದು ರೀ. ಬರ್ರಿ ಸಾಹೇಬ್ರ, ಇದಂತ ಓಪನ್ ಮಾಡಿ ತೋರಿಸ್ತೀನಿ ರೀ. ಹಿಂದಿಂದ ಟೈರು ಐತ್ರಿ. ಏನ್ರಿ ಕಂಡೀಷನ್, ಟೈರ್ ಕಂಡೀಷನ್ ತೋರಿಸ್ತೀನಿ ಬರ್ರಿ ಹಂಗೆ. ಇದು ಗಾಡಿ ಡಿಸೈಲ್ ಇಂಜನ್ ಐತ್ರಿ, 2018 ಡಿಸೈಲ್ ಇಂಜನ್ ಐತ್ರಿ. ಟೈರ್ ನೋಡ್ರಿ, ಇದು 70% ಐತ್ರಿ ಇನ್ನು. ಆಮೇಲೆ ನೋಡ್ರಿ, ಮುಂದಿನ ಟೈರ್ ಹೊಸ ಹಾಕ್ಸ್ಯಾರ ಸಾಹೇಬ್ರ. ಏನ್ರಿ, ಮುಂದಿನ ಟೈರ್ ಯಾವ್ದ್ರಿ ಇದ? JK ಟೈರ್ಗಳು ಅದಾವ್ರಿ. ಆಮೇಲೆ ಈ ಕಡೆ ಒಂದ್ಸಲ ಬರ್ರಿ, ಇದೊಂದು ಒಳಗಿನ ತೋರಿಸ್ರಿ. ಇದು ಡೋರ, ನಾಲ್ಕು ಪವರ್ ವಿಂಡೋ ಅದಾವ್ರಿ. ಆ ಸೈಡ್ ಹೋಗಿ ಗಾಡಿ ಡೀಟೇಲ್ಸ್ ಹೇಳ್ತೀನಿ ರೀ. ಇನ್ಶೂರೆನ್ಸ್ ಬಹುಶಃ ತುಂಬ್ಕೋಬೇಕ್ರಿ ಇನ್ನು ಗಾಡಿ ತೊಗೊಂಡಾರ. ಮುಂದೆ ಬರ್ರಿ, ಸ್ವಲ್ಪ ಹಂಗೆ ಹೇಳ್ತೀನಿ ರೀ ಡೀಟೇಲ್ಸ ಗಾಡಿದ ಮಾಡಲ್. ಗಾಡಿ ಮಾಡಲ್ ಐತಿ ನೋಡ್ರಿ 2018, ಸೆಕೆಂಡ್ ಓನರ್ ಒಳಗೈತಿ, ಡಿಸೈಲ್ ಇಂಜನ್ ಐತಿ. ಏನ್ರಿ, ಫೈವ್ ಸೀಟಿಂಗ್ ಐತಿ. ಆಮೇಲೆ ನೋಡ್ರಿ, ಈ ಥರದ Creta 1.4 CRDE+ ಐತ್ರಿ ಮಾಡಲ. ಈ ಗಾಡಿ ರೇಟ್ ನೋಡ್ರಿ, ವಿಡಿಯೋ ಲಾಸ್ಟಿಗೆ ಹೇಳ್ತೀನಿ. ಆ ಸಾಹೇಬ್ರ, ಹಂಗೆ ಒಂದ್ಸಲ ಮರಿ. ಕಲರ್ ನೋಡ್ರಿ, ಮಸ್ತ್ ಐತಿ. ಸ್ವಲ್ಪ ಸ್ವಲ್ಪ ಟಚ್ ಅಪ್ ಆಗೈತಿ ಅಲ್ಲೇಟ್ ಅಲ್ಲೇಟ್. ಡ್ಯಾಮೇಜ್ ತೋರಿಸ್ತೀನಿ ಬರ್ರಿ ಸಾಹೇಬ್ರ, ಹಂಗೆ ಕ್ಯಾಮ್ರಾಮನ್ ಸಾಹೇಬ್ರ, ಡ್ಯಾಮೇಜ್ ಏನೇನೈತಿ ಅನ್ನೋದ ಸ್ವಲ್ಪ ನಾರ್ಮಲ್ ನಾರ್ಮಲ್. ಇದು ಟೈರ್ ತೋರಿಸ್ರಿ ಹಂಗೆ. ಇದರ ಒಂದು 50% ಹೋಗೈತ್ರಿ, 50% ಬಾಕಿ ಐತಿ. ಇದೊಂದು ಹೊಸಾದು ಹಾಕೊಂಡು ಬಿಡ್ಬೇಕ್ರಿ ತೊಗೊಂಡಾರ. ಇಲ್ಲೆಟ್ ನೋಡ್ರಿ ಸಾಹೇಬ್ರ, ಹಿಂಗೆ ನಾರ್ಮಲ್ ನಾರ್ಮಲ್. ಯಾಕಪ್ಪ ಅಂದ್ರೆ 18 ಮಾಡಲ್ ಐತಿ. ಎಷ್ಟು ವರ್ಷ ಆತು ಅನ್ನೋದು ಕಮೆಂಟ್ ಮಾಡಿರಿ. ಏನ್ರಿ, ಆಮೇಲೆ ಒಂದು ಇದೊಂದು ಹಾಕಿ ತೋರಿಸ್ತೀನಿ ರೀ. ಡ್ಯಾಮೇಜ್ ಏನೇನೈತಿ ಎಲ್ಲ ವಿಡಿಯೋ ಒಳಗೆ ನೋಡ್ರಿ, ತೋರಿಸ್ತಾನು. ಏನ್ರಿ, ಹಿಂದಿಂದ ಏನೈತ್ರಿ, ಕ್ಲೀನ್ ಐತಿ. ಇಲ್ಲ ಅಷ್ಟು ಇದೊಟ್ಟು ಕಲರ್ ಮಾಡ್ಕೋಬೇಕು. ಕ್ಯಾಮ್ರಾಮನ್ ಸಾಹೇಬ್ರ, ಹಂಗೆ ಬರ್ರಿ. ಏನ್ರಿ, ಇದಟ್ಟು ತೋರಿಸ್ರಿ ಇಲ್ಲಿ ಮ್ಯಾಗಿಂದ. ದೊಡ್ಡ ಮಾಡ್ಕೋಬೇಕ್ರಿ, ಸ್ವಲ್ಪ ಟಚ್ ಅಪ್ ಮಾಡ್ಕೋಬೇಕ್ರಿ ಈ ಗಾಡಿ ತೊಗೊಂಡಾರ. ಕಾಲಾಯ ತಸ್ಮಯ ನಮಃ ಹೆಸರು ಒಂದು ಬರ್ಕೊಂತಾರ್ರಿ. ಏನ್ರಿ, ಮತ್ತೆ ಎಲ್ಲಾಗಿತ್ತಪ್ಪ ಅಂದ್ರೆ ಇಲ್ಲಟ್ ತೋರಿಸ್ರಿ. ಇಲ್ಲೊಂದು ಸ್ವಲ್ಪ ಸ್ವಲ್ಪ ಇದಾಗಿತ್ತು ಇಲ್ಲಿ, ಇದೊಂದು ಮಾಡ್ಕೋಬೇಕ್ರಿ. ಟೈರ್ ಇದೊಂದು ಹೊಸದು ಹಾಕೊಂಡು ಬಿಡ್ರಿ ಸೈಡ್ದು ರೀ. ಆಮೇಲೆ ಈ ಸೈಡ್ ಏನಾಗಿತ್ತಪ್ಪ ಅಂದ್ರೆ ನಾರ್ಮಲ್ ಆಗಿ ಟಚ್ ಅಪ್ ಆಗೈತ್ರಿ. ಏನ್ರಿ, ಅಲೆಟ್ ಆಗೈತಿ. ಈ ಸೈಡೆಲ್ಲ ಸ್ವಲ್ಪ ಸ್ವಲ್ಪ ನಾರ್ಮಲ್, ಭಾಳ ಇಲ್ರಿ. ಇದು ಒಟ್ಟು ವಾಶ್ ಮಾಡ್ಕೋಬೇಕ್ರಿ. ಇದು ಲೈಟ್, ಇದು ಒಟ್ಟು ವಾಶ್ ಮಾಡ್ಕೋಬೇಕ್ರಿ. ಸ್ವಲ್ಪ ಇವ್ದು ವಾಶ್ ಮಾಡ್ಕೋಬೇಕ್ರಿ, ಕ್ಲೀನ್ ಮಾಡ್ಕೋಬೇಕ್ರಿ. ಗ್ಲಾಸ್ ಮುಂದಿನ ಏನೈತ್ರಲ್ಲ ಕ್ಲೀನ್ ಐತಿ, ಕಂಪ್ನಿದ ಐತ್ರಿ. ಆಮೇಲೆ ಗಾಡಿ ನಂಬರ್ ನೋಡ್ರಿ, KA 28 P 6625, diesel engine ಐತ್ರಿ. ಈ ಗಾಡಿ ರೇಟ ನಾವು ಹೇಳೋ ರೇಟ್ ಅಲ್ರಿ ಇದು, ಗಾಡಿ ಮಾಲಕರ ರೇಟ್ ಹೇಳೋದ್ರಿ. 8 ಲಕ್ಷಕ್ಕೆ 10,000 ರೂಪಾಯಿ ಕಡಿಮೆ ರೀ. ಅಂದ್ರೆ 7,90,000 ರೂಪಾಯಿ ಹೇಳಕತ್ತಾರ ರೀ. ಡಿಸೈಲ್ ಇಂಜಿನ್ ಐತ್ರಿ. ನೀವು ಬೈಟಕ್ದಾಗ ಈ ಗಾಡಿ ಹೊಡೆದು ನೋಡ್ರಿ. ನಿಮಗೆ ಪಸಂದ್ ಬಂದ್ರೆ ರೇಟ ಹೆಚ್ಚ ಕಡಿಮೆ ಆಕೈತಿ. ಈ ಗಾಡಿ ಯಾರು ಕೊಡ್ತಾರಲ್ಲ ರೀ, ಅವ್ರಿಗೂ ಕರೆಸ್ತೀವಿ ರೀ ಮುಂದೆ. ಇದು ಗಾಡಿ ನಮ್ಮ ಕಡೆ ಬಿಟ್ಟು ಹೋಗಿರ್ತಾರೆ ರೀ. ಬಂದು ನೋಡ್ರಿ, ಗಾಡಿ ಚಲೋ ಐತಿ, ಡಿಸೈಲ್ ಇಂಜಿನ್ ಒಳಗೈತಿ, Creta ಐತಿ ಅದು ಹುಂಡೈ ಕಂಪ್ನಿದ. ನಿಮ್ಮ ಕಡೆನೂ ಗಾಡಿಗಳು ಕೊಡುವಿದ್ದು ಅಂದ್ರೆ ನಮ್ಮ ಕಡೆ ಬಂದು ಭೇಟಿ ಆಗ್ರಿ, ಒಂದು ವಿಡಿಯೋ ಮಾಡಿರಿ, ಮಾಡ್ಕೊಂಡು ಕೊಡ್ತೀವಿ ರೀ. ಇಲ್ಲಾಂದ್ರೆ ನಮ್ಮ ಕಡೆ ಗಾಡಿ ಹಿಂಗೆ ಇವ್ರು ಹೆಂಗೆ ಬಿಟ್ಟಾರಲ್ಲ ರೀ, ಹಿಂಗೆ ಬಿಟ್ಟು ಹೋಗ್ಬೋದು ರೀ. 2-3 ದಿವ್ಸ ಟ್ರೈ ಮಾಡ್ತೀವಿ ರೀ. ಸೇಲ್ ಆತಂದ್ರೆ ಆ ಥರ ಏನೈತ್ರ ವ್ಯವಹಾರ ಬಗೆಹರಿಸಿ ಕೊಡ್ತೀವಿ ರೀ. ಮತ್ತು ನೀವು ಅಲ್ಲಿಪ್ಪ ನಮ್ಮ ಕಡೆ ಬಿಡೋಕೆ ಆಗಂಗಿಲ್ಲ ಅಂದ್ರೆ ವಿಡಿಯೋನು ಮಾಡ್ಕೊಂಡು ಹೋಗ್ಬೋದು ರೀ. ವಿಡಿಯೋ ಮಾಡಿ ಕೊಡ್ತೀವಿ. ಆ ವಿಡಿಯೋ ಕೆಳಗೆ ನಿಮ್ದು ಮೊಬೈಲ್ ನಂಬರ್ ಹಾಕಿವಿ ರೀ. ಯಾರು ಬೇಕಾದ್ರೆ ನಿಮಗೂ ಕಾಲ್ ಮಾಡ್ತಾರೆ. ಆಮೇಲೆ ಸಾಹೇಬ್ರ, ಇಲ್ಲೆಟ್ ಬರ್ರಿ. ಸ್ವಲ್ಪ ಇದೊಂದು ರೇಡಿಯಂ ಹಚ್ಚಾರ್ರಿ. ಸ್ವಲ್ಪ ಇದಟ್ಟು ಹಿಂಗೆ ಹಿಂಗೆ ಆಗೈತಿ. ಎಲ್ಲ ತೋರ್ಸಕ್ಕೆ ಪ್ರಯತ್ನ ಮಾಡತ್ತನ್ರಿ ಅನ್ಕಂದು, ಏನೇನು ಆಕೈತಿ ಅಷ್ಟೆಲ್ಲ. ಸ್ವಲ್ಪ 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 ಅಲ್ಲೆಟ್ ಇಲ್ಲೆಟ್ ಕಲರ್ಸ್ ಮಾಡ್ಯಾರ ಇಲ್ಲಿ ಮ್ಯಾಲ ಅದು. ಇಲ್ಲೆಟ್ ಬರ್ರಿ. ಇದಟ್ಟು ಪ್ರಾಬ್ಲಮ್ ಐತ್ರಿ. ಇದಟ್ಟು ಇದಟ್ಟು ಮಾಡ್ಕೋಬೇಕ್ರಿ. ಇಂಥವೆಲ್ಲ ಇರ್ತಾವ್ರಿ ನಾರ್ಮಲ್ ಸಣ್ಣ ಪುಟ್ಟ ವರ್ಕ್ಗಳು, ತೊಗೊಂಡಾರ ಮಾಡ್ಕೋಬೇಕ್ರಿ. ಇನ್ನೊಮ್ಮೆ ರೇಟ್ ಹೇಳಕತ್ತೀನಿ ನೋಡ್ರಿ. ಈ ಗಾಡಿದ 7,90,000 ರೂಪಾಯಿ ರೀ. ನೀವು ನೋಡಕ್ಕೆ ಮುಂದೆ ಬರ್ರಿ. Sameer Radium Point, Mahalingpur. Mobile number ನನ್ನ ಇನ್ಸ್ಟಾಗ್ರಾಮ್ ಬಯೋ ಒಳಗೆ ಇರ್ತೈತಿ. Sameer Radium Point Instagram ID ಐತಿ. ಯೂಟ್ಯೂಬ್ ಚಾನಲ್ ಹೆಸರು ಸಮೀರ್ ರೇಡಿಯಂ ಪಾಯಿಂಟ್ ಐತಿ. ಫೇಸ್ಬುಕ್ ID Sameer Arlikatti ಅಷ್ಟೇ ಐತಿ. ಎಲ್ಲ ಹೇಳಕತ್ತೀನಿ ರೀ. ನನ್ನ ಫೇಸ್ಬುಕ್ ಪೇಜು ಐತ್ರಿ, Sameer Radium Point Mahalingpur. ನಾಲ್ಕು ID ಅದಾವ್ರಿ, ನಾಲ್ಕು ಐಡಿಗೆ ಫಾಲೋ ಆಗ್ರಿ. ಯಾವ ವಿಡಿಯೋ ಒಳಗೆ, ಯಾವ ID ಒಳಗೆ ಜಲ್ದಿ ಹಾಕಿನಪ್ಪ ಅಂದ್ರೆ, ನಾವು ಪ್ರತಿಯೊಂದು ವಿಡಿಯೋಗಳ ಇನ್ಸ್ಟಾಗ್ರಾಮ್ ಒಳಗೆ ಫಸ್ಟ್ ಹಾಕೀನಿ ರೀ, ಆಮೇಲೆ ಯೂಟ್ಯೂಬ್ ಹಾಕಿರ್ತೀನಿ ರೀ. ಈ ವಿಡಿಯೋ ಯೂಟ್ಯೂಬ್ ಒಳಗೂ ನೋಡ್ಕೋಬೋದು ರೀ, ಫುಲ್ ಹಾಕೀನಿ ರೀ. ಮತ್ತೇನೈತ್ರಲ್ಲ, ಈ ಗಾಡಿ ನೀವು ನನಗೆ ಕಡೆ ಬಿಡಾಕ ಬರುವಾಗ ಕಂಪಲ್ಸರಿ ಒರಿಜಿನಲ್ ಡಾಕ್ಯುಮೆಂಟ್ಸ್, ಈ ಗಾಡಿ ಯಾರ ಹೆಸರಲ್ಲಿ ಇರ್ತಿರಲ್ಲ ಅವ್ರು ಬಂದು ಭೇಟಿ ಆಗ್ಬೇಕ್ರಿ. ನಿಮ್ಮ ಕಡೆ ಕೊಡುವುದಂದ್ರೆ ನೀವೆಲ್ಲ ಇಷ್ಟ ಪ್ರೊಸೀಜರ್ ಫಾಲೋ ಮಾಡ್ಬೇಕ್ರಿ. ಯಾಕಪ್ಪ ಅಂದ್ರೆ ತುಡುಗಿನ ಹಾವಳಿ ಭಾಳ ಕೆಟ್ಟಾಗೈತಿ. ಎಲ್ಲ ದೋ ನಂಬರ್ ದುನಿಯಾ ಐತ್ರಿ. ಏಕ್ ನಂಬರ್ ಆಗಿ ಬಾಳೆ ಮಾಡೋದ ಕಷ್ಟ ಆಗೈತಿ. ಓಕೆ.